ನಮಸ್ಕಾರ ರೀ. ನಾನು ಆಲ್ರೆಡಿ ಎರಡು ವಿಡಿಯೋದಾಗ ಹೇಳೀನಿ, ಇದು ಕಂಟಿನ್ಯೂ ಆಗಿ ನಾನು ಹಾಕ್ಲತ್ತಿಲ್ರಿ. ಇದು ಕಾಮಿಡಿ ಕತೆಗಳು ಅಂದ್ರೆ ಚೈನ್ ಥರ ಎಳ್ಕೊಂಡು ಹೋಗಲ್ರಿ ನಾನು. ಸೀರಿಯಲ್ ವೈಸು ಜಸ್ಟ್ ಒಂದೊಂದು ಎಪಿಸೋಡ್ ಮಾತ್ರ ನಾನು ಹಾಕೋತ ಹೋಗ್ಲಾಗತ್ತೀನಿ. ಕಂಟಿನ್ಯೂ ಆಗಿ ಬರೋದು ಅಂತಂದ್ರೆ ವಿಧವೆ ಹೆಣ್ಣಿನ ನಿತ್ಯ ನೋವಿನ ಕತೆ ಮಾತ್ರ ಕಂಟಿನ್ಯೂ ಆಗ್ತಾ ಇರ್ತದ್ರಿ ಸೀರಿಯಲ್ ಥರ. ಅದು ಬಿಟ್ಟು ಇದು ಏನು ಕಾಮಿಡಿ ಕತೆಗಳು ಅದಾವಲ್ರಿ, ಇದು ಸಿಂಗಲ್ ಸಿಂಗಲ್ ಎಪಿಸೋಡ್ ಬರ್ತಿರ್ತಾವ. ದಯವಿಟ್ಟು ನೋಡ್ರಿ. ನೋಡಿಬಿಟ್ಟು ಹಾಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ. ಇವಾಗ ಯಾರಾದರೂ ನೋಡ್ಲಕ್ಕೆ ಬಂದ್ರಿ ಅಂತಂದ್ರೆ ಒಂದು ಲೈಕ್ ಕೊಟ್ಟು ಹೋಗ್ರಿ ಅಂಥೇಳಿ ಇದು ಕೇಳ್ಕೊತೀನಿ. ಭಾಳ ಅಂದ್ರೆ ಭಾಳ ರಿಕ್ವೆಸ್ಟಿಂದ ಕೇಳ್ಕೊಳಕತ್ತೀನಿ. ದಯವಿಟ್ಟು ಒಂದು ಲೈಕ್ ಕೊಡ್ರಿ, ಆದಷ್ಟು ಸಪೋರ್ಟ್ ಮಾಡಿರಿ. ಈ ಕತೆ ಅಂತೂ ಮಸ್ತ್ ಕಾಮಿಡಿ ಅದ ರೀ, ನೋಡೋದು ಮಿಸ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಬರ್ರಿ ಕತೆ ಚಾಲು ಮಾಡಮ್ಮಿ. ಏನ್ರಿ ಫೋನ್ ಇಲ್ಲಿ ಕಿಟಕಿ ಬಲ್ಲಿ ಇಟ್ಟು ಬಿಡಮ್ಮಿ, ಯಾಕಂದ್ರೆ ಅದು ಹಿಂದಿನ ಬ್ಯಾಕ್ಗ್ರೌಂಡ್ ಎಲ್ಲ ಚಲೋ ಅದ, ರೀಲ್ಸ್ ಮಸ್ತ್ ಅಂದ್ರೆ ಮಸ್ತ್ ಬರ್ತದ. ಏನ್ರಿ ಅಲ್ಲೇ ಇಟ್ಟು ಬಿಡ್ರಿ.
ಆಯ್ತು ತಗೋ, ಅಲ್ಲೇ ಇಟ್ಟು ಮಾಡಮಂತ. ಹಾಡ ಎಲ್ಲ ಆ, ನೋಡಿಟ್ಟಿದ್ಯಾ ಏನ್ ಇನ್ನ ಹುಡ್ಕೋತ್ ಕೂಡ್ಬೇಕಾ?
ಇಲ್ಲ ಇಲ್ಲ, ಅದು ಈಗ ಟ್ರೆಂಡಿಂಗ್ ನಡೆದದಲ್ರಿ, ಅದ್ರ ಮೇಲೆ ಮಾಡಮಂತ. ಅದ್ರ ಮೇಲೆ ಇನ್ನೂ ನಾವು ಮಾಡೇ ಇಲ್ಲ, ಎಲ್ಲರೂ ಮಾಡಿ ಮಾಡಿ ಬಿಟ್ಟರು, ತಿರುಗಿ ಹಳಿದಾಗ್ಲಕತ್ತದ. ನಮ್ಮದು ಒಂದು ಇರ್ಲ್ಯಾಕ ಅದೇ ಮಾಡಮಂತ. ಏನ್ರಿ?
ಯಾವ್ದದು ಈಗ ಭಾಳ ಓಡಾಕತ್ತಿದ್ವು ಅಂತಂದ್ರ ಈಗ ನಾ ಸದ್ಯಕ್ಕೆ ನೋಡಿಲ್ ಬಿಡು, ಯಾವ್ದು ಹೇಳು.
ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್, ಆನೆ ಬಂತಂದಾನೆ ಇದೆಯಲ್ರಿ ಅದು ರೀ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಓಡಕತ್ತದ ಗೊತ್ತೇನ? ನಾವು ಅದು ರೀಲ್ಸ್ ಮಾಡಿ ಬಿಟ್ಟೆವಂತಂದ್ರೆ ಫುಲ್ ವೈರಲ್ಲೇ ನಮ್ಮ ವಿಡಿಯೋ. ಏನ ಮೇಡಮ್ ರೀ?
ಮಾಡ್ಬೋದು, ಆದ್ರ ಹಿಂಗ್ ಮಾಡಮ್, ನಿನ್ ಬೆನ್ ಮೇಲೆ ನಾ ಕೂಡ್ತೀನಿ. ಹಾ, ಅಂದ್ರ ಕರೆಕ್ಟ್ ಆತವ. ಯಾಕಂತಂದ್ರ ನೀ ಆನಿಗತ್ಲೇನೆ ಇದ್ದಲ್ಲ, ಜರ ನೋ ಚೇಂಜ್ ಇಲ್ಲ. ಏನ್ ಬುಡ್ಡ ಆನಿಗತ್ಲೆ ಇದ್ದೀನಿ, ಹೆಂಗು ಕರೆಕ್ಟ್ ಆತದ ನೋಡು. ಏನ್ ಹಂಗ್ ಮಾಡಮಿ? ಹ್ಞೂ, ಹಾಡು ಹಾಡು.
ಏನ್ರಿ ಫೋನ್ ಇಟ್ಟಿರಿಲ್ಲ ಅಲ್ಲಿ ಕಿಟಕಿ ಬಲ್ಲಿ, ಮತ್ತು ಇದು ರೆಕಾರ್ಡಿಂಗ್ ಆಗಿಲ್ಲತ್ತಂದ್ರೆ ಹೆಂಗೆ ಅಪ್ಲೋಡ್ ಮಾಡಮ್ಮಿ ಮತ್ತು ರೀಲ್ಸ ಅದಕ್ಕೆ.
ಇಟ್ಟಿನ್ ತಗೋನ, ಆ, ನೀ ಹಾಡು.
ಈಗ ನೀನೊಂದ್ ಆನೆ ಫ್ರೆಂಡ್, ಆನೆ ಬೆನ್ಮೇಲ್ ನಾನು ಫ್ರೆಂಡ್, ಆನೆ ಬಂತಂದ್ ಆನೆ, ಯಾವೂರ್ ಆನೆ, ಇಲ್ಲಿ ಕ್ಯಾಕ ಬಂತು, ರೀಲ್ಸ್ ಮಾಡಕ್ ಬಂತ್, ರಯ್ಯ ರಯ್ಯ.
ಇಳಿಯಲೇ, ಯಾಕೋ ಬಾರ್ ಆಗಕತ್ತಿದ್, ಇಳಿಯಲೇ, ಯಾಕೋ ಕೈ ಜರಗಾಕತ್ತದ, ಇಳಿಯಲೇ, ಕೆಳಗ್ ಬಿದ್ದ್ ಬಿಡಂಗಿದ್ದೇವೆ ಇಬ್ಬರು. ಹಿಂದ್ ಪಾಟ್ ಬೇರೆ ಅದ, ಮುಂದ ಟೀ ಪೈ ಅದ, ಯಪ್ಪಾ.
ರೀ ಕೈ ಬಿಡಂಗಿದ್ರಿ, ನಾ ಬಿದ್ದತ್ತಂದ್ರ ಬಾಯಿನ ಹಲ್ಲಿರಲ್ರಿ ನನಗ. ಯವ್ವ ನಿಧಾನ ಕೇಳಿಸ್ರಿ, ನಾ ನಿಧಾನ ಕೇಳ್ತೀನಿ, ಕೈ ಬಿಡ್ಬ್ಯಾಡ್ರಿ, ಕೈ ಬಿಡ್ಬ್ಯಾಡ್ರಿ.
ಆಗುವಲ್ದಲ್ಲೇ, ಜಾರಕತ್ತದ ನನ್ನ ಕೈ, ಯಪ್ಪ ಜಾರಕತ್ತದ, ಬಿತ್ತು ಬಿತ್ತು ಬಿದ್ದು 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 ಯವ್ವ, ಬಿದ್ದು ಬಿದ್ದು ಬಿದ್ದ ನನ್ನ ಕೈ ಇನ್ನಾಗಲ್ಲ ಇನ್ನಾಗಲ್ಲ.
ಸತ್ತೆ ಯವ್ವ, ನನ್ ಟಂಕ ಹೋಯ್ತಲ್ಲೇ ಯವ್ವ. ರೀ ಬರ್ರಿ ಅಪ್ಪಸ್ರಿ, ಹೇಳಕ್ಕಾಗವಲ್ರಿ.
ನನಗೆ ಆಗುವಲ್ದು, ನಿನಗೆ ಎಲ್ಲಿ ಎಬ್ಬಿಸ್ಲಕ್ಕ ಬರ್ಲಿ ನಾನು?
ಜಕ್ಕ ಗೌರಕ್ಕೇನು ಯವ್ವ, ದೇವ್ರು ಬಂದಂಗ ಬಂದೆ ಯವ್ವ. ಬಾರೇ ಗೌರಕ್ಕ, ಜರ ಜಲ್ದಿ ಬಾರೇ ಗೌರಕ್ಕ, ಒಳಗ್ ಬಾರೇ ಯವ್ವ. ಕೆಂಚಕ್ಕ, ಹಿಂಗ್ಯಾಕೆ ಬಿದ್ದಿರಿ ಯವ್ವ? ಏನಾಯ್ತು, ಯಾಕೆ ಹಿಂಗ್ ಬಿದ್ದಿರಿ?
ಗೌರಕ್ಕರೆ, ಮೊದಲ ಬಿದ್ದೋರಿಗೆ ಎಬ್ಬಸ್ರಿ, ಆಮೇಲೆ ನಿಮಗೆಲ್ಲ ತಿಳಿಸಿ ಕತಿ ಮಾಡಿ ಹೇಳ್ತೇವತ್ತ. ಬರ್ರಿ ಗೌರಕ್ಕರೆ, ಜರ ಎಬ್ಬಸ್ ಬರ್ರಿ, ಆಗುವಲ್ರಿ ಗೌರಕ್ಕರೆ, ಬರ್ರಿ ಎಬ್ಬಸ್ ಬರ್ರಿ.
ಹ್ಞೂ ರೀ ಅಣ್ಣರೇ, ಎಬ್ಬಿಸ್ತೀನಿ ತಡ್ರಿ. ಆ, ಕೆಂಚಕ್ಕ, ಕೈ ಕೊಡು, ಕೈ ಕೊಡು. ಆ, ತಡಿ ತಡಿ ಕೆಂಚಕ್ಕ, ಅವ್ರ ಸಲ್ಲೋಗಿದೇವಾ ತಡಿ. ಮೊದಲೇ ಆನಿಗತ್ಲೆ ಇದ್ದಿ, ಈ ಕುರಿದು ಹೋತ್ ಮರಿಗತ್ಲೆ ಇದ್ದಿ. ಯವ್ವ ತಾಯಿ, ತಡಿವ, ನನಗಾಗವಲ್ದು. ತಡಿ ತಡಿ, ನಿಧಾನಕ್ಕೆ ಎಬ್ಬಿಸ್ತೀನಿ ತಡಿ. ಟೈಮಿಗೆ ಕಾಮಿಡಿ ಸೀನ್ ಎಲ್ಲ ಬೇಕಾ ಗೌರಕ್ಕ? ಎಬ್ಬಸ್ ಬಾರೆ ತಾಯಿ. ತಡಿ ತಡಿ ಕೆಂಚಕ್ಕ. ಏನ್ ಮಾಡತ್ತೀಯ ಯವ್ವ ಗೌರಕ್ಕ? ಬಾರೆ ಯವ್ವ, ಜರ ಎಬ್ಬಸ್ ಬಾ ಅಂತಂದ್ರ ಒಂದ್ ಜರ ನಿಂದಿರಂದಿ, ಆ ಕಡೆ ಹೋದಲ್ಲ, ಏನ್ ಮಾಡಕತ್ತಿ? ಕೆಂಚಕ್ಕ, ನಿನಗ ವೈರಲ್ ಮಾಡಕತ್ತೀನಿ, ನಿನಗ ಮತ್ತ ಆ, ಗೌಡ್ರಿಗೆ ವೈರಲ್ ಮಾಡಕತ್ತೀನಿ, ವೈರಲ್. ನಿಂಗೆ ಗೊತ್ತೇನು? ಆ, ಇವಾಗ ನೀವು ಇದು ಸೀನಿಗೆ ಏನು ಮಾಡ್ತೀರಿ ಗೊತ್ತೇನು? ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೆ ಏನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಈ ಪರಿಸ್ಥಿತಿಗೆ ಈ ಹಾಡದಲ್ಲ ಹೇಳಿ ಮಾಡಿಸಿದದ ನೋಡು. ಅದಕ್ಕೆ ಜರಾ ತಡಗಿರಿ, ಇಬ್ರು ತಡೀರಿ, ನಾ ರೀಲ್ಸ್ ಮಾಡ್ತೀನಂತ ಈ ಹಾಡಿನ ಮೇಲೆ ವೈರಲ್ ವೈರಲ್ ಆಗ್ಬಿಡ್ಬೇಕಟ್ಟೆ. ಏನು ಹಂಗೆ ಹಂಗೆ ಇರ್ರಿ, ಹಂಗೆ ಇರ್ರಿ. ಗೌಡ್ರೆ, ಜರ ಕಣ್ಣೀರು ಹಾಕ್ತೀರೇನು ನೋಡ್ರಿ, ಅಂದ್ರ ರೀಲ್ಸ ಇನ್ನೂ ಚಂದ ಬರ್ತದ್ರಿ.
ಟೊಂಕ ಇಲ್ಲಿ ಬಿದ್ದು ಹೋಗ್ಯಾದ್ರಿ ಗೌರಕ್ಕರೆ, ಬಂದು ಎಬ್ಬಸ್ರಂದ್ರ ನಿಮ್ಗ್ ರೀಲ್ಸ್ ಹತ್ತದಲ್ರಿ.
ಬಾರೆ ಗೌರಕ್ಕ, ಒಂದ್ ಜರ ಕೈ ಕೊಡಿಯವ ಒಂದ್ ಜರ.
ಕೈ ಕೊಡಕತ್ತಾರ ಅವ್ರು, ನಿನಗ್ ತಿಳಿಯಲ್ ಹೋಗ್ಯದ, ಕೈ ಕೊಟ್ಟು ಬಿಟ್ಟಾರ ಆಲ್ರೆಡಿ ಅವ್ರು. ನೀ ಯಾಕೆ ತಿಳ್ಕೊಂಬಲ್ ಹೋಗಿದಿ? ಇನ್ನ ಅವ್ರು ಭರೋಸೆ ಮೇಲೆ ಇದ್ರ ಅವ್ರು ರೀಲ್ಸ್ ಅಪ್ಲೋಡ್ ಮಾಡಕ್ ತನ ನಮಗ್ ಎಬ್ಬಸಲ್ಲ ಅವ್ರು. ಸುಮ್ಮ ನಾವೇ ಎಕ್ಕಡ್ರ ಹೇಳಮ್ ತಡಿ.
ಸಿಟ್ಟ ಆಬೇಡ್ರಿ ಗೌಡ್ರೆ, ತಡ್ರಿ. ಆಯ್ತು, ಈಗ ಅಪ್ಲೋಡ್ ಮಾಡ್ದ ಆಯ್ತು. ಜರಾನೇ ಇದು ಆಗ್ಲಾಕತ್ತದ್ರಿ. ನನ್ನ ತಟಕ್ಕೆ ರೀ, ತಟಕ್ ಅದು ನೆಟ್ವರ್ಕ ಪ್ರಾಬ್ಲಮ್ ಆಗಿ ತಡ ಆಗ್ಲಕತ್ತದ್ರಿ. ಆಯ್ತು ಈಗ, ಆಯ್ತು, ಇನ್ನ ಒಂಚೂರು ಈಗ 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 ಆಯ್ತು, ಅಪ್ಲೋಡ್ ಆಗ್ಲಕತ್ತದ, ಇನ್ನೇನು ಆತದ್ರಿ. ಆಯ್ತು ಆಯ್ತು, ಈಗ ಆಗೇ ಬಿಡ್ತದ ನೋಡ್ರಿ ಈಗ. ಅದು ಆಗತನ ನಾವ್ ಇರ್ಬೇಕಲ್ಲೇ ಯವ್ವ ಗೌರಕ್ಕ. ಈಗ ಜೀವ ಬಾಯಿಗೆ ಬಂದಂಗ ಆಗ್ಬಿಟ್ಟದೆ ಯವ್ವ, ಎಬ್ಬಸ್ ಬಾರೆ ತಾಯಿ. ಆ, ತಡಿ ತಡಿ ಕೆಂಚಕ್ಕ, ಫೋನ್ ಇಟ್ಟು ಬರ್ತೀನಿ ತಡಿ.
ಎಂತ ಗೆಳತನ ಕಟ್ಟಿದೆ ಕೆಂಚಿ, ನೋಡ್ದೇನು ಇಲ್ಲಿ ನಾವು ಸಹಾಯ ಪರಿಸ್ಥಿತಿದಾಗಿದ್ದೆವು, ನಿನ್ ಗೆಳತಿಗೆ ರೀಲ್ಸ್ ಹುಚ್ಚಿಡ್ದದ. ಆಕಿ ಏನು ನಮ್ದ್ರಾಗ ಅಪ್ಲೋಡ್ ಮಾಡ್ದಳು ಏನು ತಂದ್ರಾಗ ಅಪ್ಲೋಡ್ ಮಾಡ್ಕೊಂಡಳು ಯಾವನಿಗ್ ಗೊತ್ತು.
ಅಂದು ನೋಡು ಕೆಂಚಕ್ಕ, ಆಯ್ತು, ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ದ, ಆಯ್ತು, ಈಗ ಎಬ್ಬಿಸ್ತೀನಂತ. ನೀ ಏನು ಚಿಂತೆ ಮಾಡಬೇಡ, ನಿಧಾನಕ್ಕೆ ಆಯ್ತಾ? ಹ್ಞೂ, ಈ ಕಡೆ ಈ ಕಡೆ ಜರುಗು. ಹ್ಞೂ, ನಿಮ್ಮ ಅಣ್ಣಗೆ ಎಬ್ಬಸೇವ ಗೌರಕ್ಕ, ಪುಣ್ಯ ಬರ್ತದ ನಿನಗ. ಅಣ್ಣ ಅಣ್ಣ, ಜರ ನಿಧಾನಕ್ಕೆ ನಿಧಾನಕ್ಕೆ ಎದ್ದೇಳು. ಹ್ಞೂ ಹ್ಞೂ ನಿಧಾನಕ್ಕೆ ಎದ್ದೇಳ್ರಿ. ಹ್ಞೂ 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 ತಡಿ.
ಇಕ್ಕಡಿ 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 ಜರಗಣ್ಣ, ಜರ ಇಕ್ಕಡಿ ಜರಗ. ಅದೇನ್ ತಿತ್ತಿರೋ ಅಪ್ಪ ಇಬ್ಬರು ಗಂಡ ಹೆಂಡತಿ ಇಬ್ಬರು ಆನಿ ಹೋತ್ ಮರಿ ಇದ್ದಂಗೆ ಇದ್ದಿರ್ ನೋಡು. ಇಟ್ಟ ಬಾರನ ಇರೋದು ಮನುಷ್ಯ. ಯಪ್ಪ, ನಿಮ್ಮ ಪರ್ಸಿಗಳು ಹೆಂಗೆ ತಡ್ಕೋತಾವ ಅಂತೀನಿ ನೀವು ನಡೆ ಹೆಜ್ಜೆಗೆ.
ಯಪ್ಪ, ಆಗುವಲ್ದ್ರಿ ಗೌರಕ್ಕರೆ, ಆಗುವಲ್ದ್ರಿ, ನನ್ನ ಕೈಲಿ ತಾಗುವಲ್ದು. ಟೊಂಕ ಅನ್ನೋದೇ ಪೂರ ಬಿದ್ದು ಬಿಟ್ಟದ. ಯಪ್ಪ ದೇವ್ರೇ, ಯಾರಿಗಾರ ಕರ್ಕೊಂಡ್ ಬರ್ತೀರ ನೋಡ್ರಿ ಗಂಡು ಮಕ್ಕಳಿಗೆ ಹೊರಗಿನ ಇದ್ದಿರಂದ್ರ.
ಗಂಡು ಮಕ್ಕಳಿಗೆ ಕರ್ಸಕ್ಕ ಗಂಡು ಮಕ್ಕಳೇನು ನಿಮ್ಗತ್ಲೆ ಮನ್ಯಾಗ ಇರ್ತಾರೇನ್ರಿ ಇಪ್ಪತ್ನಾಲ್ಕು ಗಂಟೆ? ಆ ಕೆಲಸ ಬಗ್ಸಿ ಏನು ಇಲ್ಲದೆ ಅದೊಂದು ಫೋನ್ ಹಿಡ್ಕೊಂಡು ನಿಂದಿರ್ತೀರಿ ನೀವಿಬ್ರು ಗಂಡ ಹೆಂಡತಿ. ಅವ್ರಿಗೆ ಮಾಡಕ್ಕೆ ಹೊರೆ ಬದುಕಿರ್ತದ್ರಿ, ಇಟ್ಟತ್ತಿಗೆ ಬಡ್ಕೊಂಡು ಹೋಗಿರ್ತಾವ ದುಡ್ಯಾಕ. ಅವು ಎಲ್ಲಿರ್ಬೇಕು ಮನ್ಯಾಗ? ನೋಡೋಣ ಅಂದ್ರೆ ಒಬ್ಬರು ಗಂಡು ಮಕ್ಕಳು ಸಿಗಲ್ಲ ಇಟ್ಟತ್ತಿಗೆ ನಮ್ಮ ಹಳ್ಳ್ಯಾಗ, ಎಲ್ಲ ದುಡಿಲಕ್ಕೆ ಹೋಗಿರ್ತಾರ.
ಎಬ್ಬಸೆ ಗೌರಕ್ಕ, ಹೆಂಗಾರ ಮಾಡಿ ಎಬ್ಬಸೆ ಯವ್ವ.
ಹ್ಯಾಂಗ್ ಎಬ್ಬಿಸ್ಲಿ ಗೌರಕ್ಕ? ಪೈಲ್ವಾನ್ ಪಾಪಣ್ಣ ಇದ್ದಂಗನ ನಮ್ಮ ಅಣ್ಣ. ಹ್ಯಾಂಗ್ ಎಬ್ಬಿಸ್ಲಿ? ನಾ ಇದೀನಿ ಈಟ ಈಟ ಬಿದ್ರ ಬಡಗಿ ಅಪ್ಲೆ ನಾಜಕಿದ್ದೀನಿ. ಹ್ಯಾಂಗ್ ಎಬ್ಬಿಸ್ಲಿವ ತಾಯಿ ಇಂಥ ಪೈಲ್ವಾನ್ ಅಣ್ಣಗ? ಆ ನಾನು ಸೊಳ್ಳೆಗತ್ಲೆ ಕಾಣಿಸ್ತೀನಿ ಅವ್ರ ಮುಂದ, ಆನಿಗಾತ್ರದ ಅಣ್ಣ ಹ್ಯಾಂಗ್ ಎಬ್ಬಿಸ್ಲಿವ?
ನಿಮ್ಗೆ ಗೆಳತಿ ಒಟ್ಟೇನ್ ಬಾರ್ ಇಲ್ರಿ ನಾನು ಗೌರಕ್ಕರೆ. ನಿಮ್ಗೆ ಗೆಳತಿಗೆ ಎಬ್ಬಿಸಿರತ್ತ, ನನಗೆ ಎಬ್ಬಿಸಕ್ಕಾಗಲ್ಲ ಹೋಗ್ಯದೇನ್ರಿ ನಿಮ್ ಕೈಲಿತ್ತ?
ಹಾ, ಇಕ್ಕಡೆ ಜರಗ್ರಿ ಇಕ್ಕಡಿ. ಹಾ ಹಾ ಹಾ, ಆಯ್ತು ಆಯ್ತು ಆಯ್ತು, ಇನ್ನೊಂದು ಜರ. ಹಾಂ ಹಾಂ, ನಮ್ಮ ಗೆಳತಿ ಹೋತ್ ಮರಿ ಇದ್ದಂಗೆ ಇದ್ದರು ಭೀ ಪೋಕಳರಿ ಈಕಿ. ನೋಡಕ್ ಹಂಗೆ ಆನಿಗತ್ಲೆ ಕಾಣಿಸ್ತಾಳ, ಅಟ್ಟೇನು ತೂಕ ಇಲ್ಲ ಬಿಡ್ರಿ ಈಕಿ. ನೀವು ನೋಡಕ್ಕ ಹಿಂಗೆ ಕಾಣಿಸ್ತೀರಿ, ಪಾ ತೂಕಿದ್ರಪ್ಪ ಗೌಡ್ರೆ ನೀವು.
ಯಪ್ಪ ದೇವ್ರೇ, ನಿಂದ್ರಕ್ ಸಮೇತ ಆಗುವಲ್ದಪ್ಪ ನನಗ. ಪುಣ್ಯ ಬಲ್ರಿ ಗೌರಕ್ಕರೆ, ಹ್ಯಾಂಗಾರ ಮಾಡಿ ಎಬ್ಬಿಸಿ ನಮ್ ಜೀವ ಉಳಿಸಿದ್ರಲ್ಲ ಇವತ್ತ.
ಇಂಥ ಕಷ್ಟದಾಗ ಮತ್ತೆ ಹಂಗೆ ಆಗಲ್ದೆ ಏನು ಊರು ಮಂದಿ ಐತಾರೇನ್ರಿ ಮತ್ತೆ ಅಣ್ಣ? ಹಂಗೇನಿಲ್ಲ ತಗೋರಿ, ನಾ ಇನ್ನು ಬರ್ತೀನಿ ರೀ, ನೀವು ರೆಸ್ಟ್ ಮಾಡ್ರಿ.
ಗೌರಕ್ಕ, ಜರ್ ನಿಂದ್ರು.
ಯಾಕೆಂಚಕ್ಕ, ಏನು ಏನ್ರ ಬೇಕಾಗಿತ್ತೇನು ಮತ್ತೆ ಹೇಳಿ ಯವ್ವ, ತಂದು ಕೊಡ್ತೀನಿ.
ಅಲ್ಲ, ಅದು ರೀಲ್ಸ್ ಮಾಡ್ದಲ್ಲವ ನಂದು ನನ್ನ ಗಂಡಂದು, ಅದು ಏನು ನಮ್ಮ ಫೋನ್ಯಾಗ ಹಾಕದ್ಯಾ ಏನು ನಿಮ್ಮ ಫೋನ್ಯಾಗ ಹಾಕೊಂಡವ?
ಇಂಥ ಕಷ್ಟದಾಗ ನೀವು ಬಿದ್ದಿರಿ ಕೆಳಗ, ಮತ್ತು ನಾ ನಿಮ್ಗೆ ಸಹಾಯ ಮಾಡೋಕೆ ಬಂದೀನಿ, ಮತ್ತು ಸಹಾಯಕ್ಕೆ ಪ್ರತಿಫಲ ಬ್ಯಾಡೇನು? ಅದಕ್ಕೆ ಅದೊಂದು ರೀಲ್ಸ ಮಾಡಿಕೊಂಡು ನಂದ್ರಾಗೆ ಹಾಕೊಂಡಿನಿ. ಮತ್ತೆಲ್ಲಿ ನಿಂದ್ರಾಗ ಹಾಕೊಳ್ಳಿ? ನೀವು ಆಲ್ರೆಡಿ ಟ್ರೆಂಡಿಂಗ್ನಾಗ ಇದ್ದೀರಲ್ಲವ, ಮತ್ತು ನಾವು ಜರ ವೈರಲ್ ಆಗಮ್ಮೆ ಅಂಥೇಳಿ ನಂದ್ರಾಗ ಹಾಕೊಂಡಿನಿ ನೋಡು. ಕೆಂಚಕ್ಕ, ಏನು ಅನ್ಕೋಬೇಡ. ಮತ್ತು ನಾಳೆಗೆ ಬೇಕಾದ್ರೆ ನೀ ಬಿದ್ದಂತಂದ್ರೆ ಅದು ನಿಂದ್ರಾಗ ಅಪ್ಲೋಡ್ ಮಾಡಮಂತ ಏನು?
ಈ ಕತಿ ಜಸ್ಟ್ ಕಾಮಿಡಿಗಾಗಿ ಮಾತ್ರ, ಯಾರು ಏನು ಅನ್ಕೊಳಕ್ ಹೋಗ್ಬ್ಯಾಡ್ರಿ. ಕತಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ದಯವಿಟ್ಟು ದಯವಿಟ್ಟು ನಮ್ಮ ಈ ಕಾಮಿಡಿಗೆ ಒಂದು ಲೈಕ್ ಕೊಡೋದು ಮರಿಬ್ಯಾಡ್ರಿ. ಪ್ಲೀಸ್ ಪ್ಲೀಸ್ ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡ್ರಿ.
ಡೈಲಿ ಒಂದಕ್ಕೊಂದು ಕಾಮಿಡಿ ಕತೆಗಳು ಮಸ್ತ್ ಅಂದ್ರೆ ಮಸ್ತ್ ಹಾಕ್ಲಕತ್ತೀವ್ರಿ. ದಯವಿಟ್ಟು ದಯವಿಟ್ಟು ಲೈಕ್ ಕೊಟ್ಟೆ ನೋಡ್ರಿ, ಆದಷ್ಟು ಸಪೋರ್ಟ್ ಮಾಡ್ರಿ ಅಂಥೇಳಿ ನಿಮಗೆ ಕೇಳ್ಕೊತೀವ್ರಿ. ಕತೆ ನೋಡಿದ್ದಕ್ಕೆ ಧನ್ಯವಾದಗಳು ರೀ.
Thank you for watching.